ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಈ ನಲವತ್ತೊಂದು ಪ್ರಶ್ನೆಗಳೊಂದಿಗೆ ನಿಮ್ಮ ನಕ್ಷತ್ರ ಕಥೆಗಳು, ನಕ್ಷತ್ರಪುಂಜಗಳು ಮತ್ತು ಪುರಾಣ. ಇನ್ನಷ್ಟು ಕ್ವಿಜ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಚಿತ್ರಗಳನ್ನು ರೂಪಿಸುವ ನಕ್ಷತ್ರಗಳ ಗುಂಪುಗಳನ್ನು ಏನೆಂದು ಕರೆಯುತ್ತಾರೆ? ನಕ್ಷತ್ರ ಸಮೂಹಗಳು, ಗೆಲಾಕ್ಸಿಗಳು ಅಥವಾ ನಕ್ಷತ್ರಪುಂಜಗಳು? ನಕ್ಷತ್ರಪುಂಜಗಳು ಗುರಿ ಮುಟ್ಟಿದೆ. ಯಾವ ನಕ್ಷತ್ರದ ಮಾದರಿಯು ದೊಡ್ಡ ಚಮಚದಂತೆ ಕಾಣುತ್ತದೆ? ಸಣ್ಣ ಚಮಚ್, ದೊಡ್ಡ ಡಿಪ್ಪರ್ ಅಥವಾ ಸೂಪ್ ಬೌಲ್? ದೊಡ್ಡ ಡಿಪ್ಪರ್ ಭಲೆ. ನಾವು ದೇವರುಗಳ ಬಗ್ಗೆ ಹಳೆಯ ಕಥೆಗಳನ್ನು ಏನೆಂದು ಕರೆಯುತ್ತೇವೆ? ಪುರಾಣಗಳು, ಯಕ್ಷಿಣಿ ಕಥೆಗಳು ಅಥವಾ ಇತಿಹಾಸ ಪುಸ್ತಕಗಳು? ಉತ್ತರ ಪುರಾಣಗಳು. ಯಾವ ನಕ್ಷತ್ರಪುಂಜವು ಶಕ್ತಿಶಾಲಿ ಬೇಟೆಗಾರ? ಓರಿಯನ್, ಪೆಗಾಸಸ್ ಅಥವಾ ಲಿಯೋ? ಉತ್ತರ ಓರಿಯನ್. ಯಾವ ಪ್ರಕಾಶಮಾನವಾದ ನಕ್ಷತ್ರವನ್ನು ಡಾಗ್ ಸ್ಟಾರ್ ಎಂದು ಕರೆಯಲಾಗುತ್ತದೆ? ಪೊಲಾರಿಸ್, ಸೂರ್ಯ ಅಥವಾ ಸೀರಿಯಸ್? ಸರಿಯಾದ ಉತ್ತರ ಸೀರಿಯಸ್. ಯಾವ ನಕ್ಷತ್ರಪುಂಜಕ್ಕೆ ಪೌರಾಣಿಕ ಅವಳಿಗಳ ಹೆಸರಿಡಲಾಗಿದೆ? ಟಾರಸ್, ಜೆಮಿನಿ ಅಥವಾ ಇಬ್ಬರು ಸ್ನೇಹಿತರು? ಜೆಮಿನಿ ಅದ್ಭುತ. ಕೊಂಡಿ ಇರುವ ಯಾವ ಪ್ರಾಣಿ ಒಂದು ನಕ್ಷತ್ರಪುಂಜ? ಒಂದು ಚೇಳು, ಒಂದು ಜೇನುನೊಣ ಅಥವಾ ಒಂದು ಜೆಲ್ಲಿ ಮೀನು? ಹೌದು, ಅದು ಒಂದು ಚೇಳು ಆಗಿತ್ತು. ಏಳು ನಕ್ಷತ್ರಗಳ ಸುಂದರ ಗುಂಪನ್ನು ಏನೆಂದು ಕರೆಯುತ್ತಾರೆ? ಏಳು ಕುಬ್ಜರು, ಏಳು ಸಹೋದರರು ಅಥವಾ ಏಳು ಸಹೋದರಿಯರು? ಏಳು ಸಹೋದರಿಯರು ಸೂಪರ್.
ರಾಶಿಚಕ್ರದ ನಕ್ಷತ್ರಪುಂಜಗಳಿಗೆ ವಿಶೇಷ ಮಾರ್ಗ ಯಾವುದು? ಭೂಮಧ್ಯರೇಖೆ, ರವಿಮಾರ್ಗ ಅಥವಾ ಅಂತಿಮ ಗೆರೆ? ರವಿಮಾರ್ಗ, ಭಲೆ. ಯಾವ ನಕ್ಷತ್ರಪುಂಜವು ಅವಳ ಸಿಂಹಾಸನದ ಮೇಲೆ ಕುಳಿತ ರಾಣಿ? ಆಂಡ್ರೋಮಿಡಾ, ಕ್ಯಾಸಿಯೋಪಿಯಾ ಅಥವಾ ಉರ್ಸಾ ಮೇಜರ್? ಉತ್ತರ ಕ್ಯಾಸಿಯೋಪಿಯಾ. ಲಿಟಲ್ ಡಿಪ್ಪರ್ನಲ್ಲಿ ಯಾವ ಮಾರ್ಗದರ್ಶಿ ನಕ್ಷತ್ರವಿದೆ? ಡಾಗ್ ಸ್ಟಾರ್, ಸಿಂಹ ನಕ್ಷತ್ರ ಅಥವಾ ಉತ್ತರ ನಕ್ಷತ್ರ? ಉತ್ತರ ಉತ್ತರ ನಕ್ಷತ್ರ. ನಾಯಕ ಹರ್ಕ್ಯುಲಸ್ ಯಾವ ನಕ್ಷತ್ರದ ಮಾದರಿಯನ್ನು ಹೊಂದಿದ್ದಾನೆ? ಮಂಡಿಯೂರಿರುವ ಮನುಷ್ಯ, ಒಂದು ಬಲವಾದ ಕ್ಲಬ್ ಅಥವಾ ಒಂದು ದೊಡ್ಡ ಸಿಂಹ? ಮಂಡಿಯೂರಿರುವ ಮನುಷ್ಯ, ನೀವು ಗೆದ್ದಿ. ಯಾವ ಹಾರುವ ಕುದುರೆ ಒಂದು ನಕ್ಷತ್ರಪುಂಜ? ಯೂನಿಕಾರ್ನ್, ಪೆಗಾಸಸ್ ಅಥವಾ ಡ್ರ್ಯಾಗನ್? ಪೆಗಾಸಸ್ ಮಾಡಿದ್ದೀರಿ. ಯಾವ ನಕ್ಷತ್ರಪುಂಜವು ಶಕ್ತಿಶಾಲಿ ಸಿಂಹದಂತೆ ಕಾಣುತ್ತದೆ? ಹುಲಿ, ಲಿಯೋ ಅಥವಾ ತೋಳ? ಲಿಯೋ ಮಾಡಿದ್ದೀರಿ. ಶೂಟಿಂಗ್ ಸ್ಟಾರ್ ಅನ್ನು ನಿಜವಾಗಿ ಏನೆಂದು ಕರೆಯುತ್ತಾರೆ? ಒಂದು ಉಲ್ಕೆ, ಒಂದು ಧೂಮಕೇತು ಅಥವಾ ಒಂದು ಮರಿನಕ್ಷತ್ರ? ಸರಿಯಾದ ಉತ್ತರ ಒಂದು ಉಲ್ಕೆ. ಯಾವ ನಕ್ಷತ್ರಪುಂಜವು ಡಬ್ಲ್ಯೂ ಅಕ್ಷರದಂತೆ ಕಾಣುತ್ತದೆ? ಓರಿಯನ್, ಕ್ಯಾಸಿಯೋಪಿಯಾ ಅಥವಾ ಡ್ರಾಕೋ? ಕ್ಯಾಸಿಯೋಪಿಯಾ, ನೀವು ಗೆದ್ದಿದ್ದೀರಿ. ಯಾವ ನಕ್ಷತ್ರಪುಂಜವು ಉದ್ದವಾದ ಅಂಕುಡೊಂಕಾದ ಆಕಾರವನ್ನು ಹೊಂದಿದೆ? Leo the lion, Draco the dragon ಅಥವಾ Taurus the bull? Draco the dragon ಮಾಡಿದ್ದೀರಿ. ಒಂದು ದೊಡ್ಡ ನಾಯಿಯ ನಕ್ಷತ್ರಪುಂಜ ಯಾವುದು? ಕಾನಿಸ್ ಮೈನರ್, ಕಾನಿಸ್ ಮೇಜರ್ ಅಥವಾ ಅರ್ಸಾ ಮೇಜರ್? ಕ್ಯಾನಿಸ್ ಮೇಜರ್, ಸರಿ.
ಯಾವ ನಕ್ಷತ್ರಪುಂಜವು ಉತ್ತರ ಕ್ರಾಸ್ ಆಗಿದೆ? ಸಿಗ್ನಸ್ the ಸ್ವಾನ್, ದಕ್ಷಿಣ ಕ್ರಾಸ್ ಅಥವಾ Orion's belt? Cygnus the Swan, ಖಚಿತವಾಗಿ. ಯಾವ ಪೌರಾಣಿಕ ಸಮುದ್ರ ಮೇಕೆ ಒಂದು ರಾಶಿಚಕ್ರ? ಸಮುದ್ರ ಸಿಂಹ, ಮಕರ ಅಥವಾ ಸಮುದ್ರ ಕುದುರೆ? ಮತ್ತು ಅದು ಮಕರ. ಯಾವ ನಕ್ಷತ್ರಪುಂಜವು ಮೇಕೆಗಳನ್ನು ಹಿಡಿದಿರುವ ಸಾರಥಿಯಾಗಿದೆ? ಪೆಗಾಸಸ್, ಆರಿಗಾ ಅಥವಾ ಹರ್ಕ್ಯುಲಸ್? ಆರಿಗಾ, ಭಲೆ. ಶೂಟಿಂಗ್ ಸ್ಟಾರ್ಗಳ ಹಠಾತ್ ಸ್ಫೋಟ ಎಂದರೇನು? ಒಂದು ಉಲ್ಕಾಪಾತ, ಒಂದು ನಕ್ಷತ್ರ ಚಂಡಮಾರುತ ಅಥವಾ ಒಂದು ಬಾಹ್ಯಾಕಾಶ ಕಾಮನಬಿಲ್ಲು? ಒಂದು ಉಲ್ಕಾಪಾತ ಅಷ್ಟೇ. ನಕ್ಷತ್ರಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನಿಯನ್ನು ಏನೆಂದು ಕರೆಯುತ್ತಾರೆ? ಖಗೋಳಶಾಸ್ತ್ರಜ್ಞ, ಜ್ಯೋತಿಷಿ ಅಥವಾ ಗಗನಯಾತ್ರಿ? ಖಗೋಳಶಾಸ್ತ್ರಜ್ಞ, ತುಂಬಾ ಚೆನ್ನಾಗಿದೆ. ಬಾಹ್ಯಾಕಾಶದಲ್ಲಿ ಬಿಸಿಯಾದ ಹೊಳೆಯುವ ಅನಿಲದ ದೈತ್ಯ ಚೆಂಡನ್ನು ಏನೆಂದು ಕರೆಯುತ್ತಾರೆ? ಒಂದು ನಕ್ಷತ್ರ, ಒಂದು ಗ್ರಹ ಅಥವಾ ಒಂದು ಚಂದ್ರ? ಒಂದು ನಕ್ಷತ್ರ, ಖಚಿತವಾಗಿ. ಯಾವ ಉಪಕರಣವು ನಿಮಗೆ ದೂರದ ನಕ್ಷತ್ರಗಳನ್ನು ಹತ್ತಿರದಿಂದ ನೋಡಲು ಸಹಾಯ ಮಾಡುತ್ತದೆ? ಒಂದು ಸೂಕ್ಷ್ಮದರ್ಶಕ, ಒಂದು ದೂರದರ್ಶಕ ಅಥವಾ ಬೈನಕ್ಯುಲರ್ಗಳು? ಒಂದು ದೂರದರ್ಶಕ, ನೀವು ಗೆದ್ದಿದ್ದೀರಿ. ಒಟ್ಟಿಗೆ ಕಟ್ಟಿದ ಎರಡು ಮೀನುಗಳು ಯಾವ ರಾಶಿಚಕ್ರ? ಕುಂಭಮೀನ ಅಥವಾ ಡಾಲ್ಫಿನಸ್? ಮೀನ, ನೀವು ಗೆದ್ದಿದ್ದೀರಿ. ವೃಷಭ ರಾಶಿಯ ವಿಶೇಷ ಹೆಸರು ಏನು? ಏರೀಸ್, ಟಾರಸ್ ಅಥವಾ ಕ್ಯಾಪ್ರಿಕಾರ್ನಸ್? ಮತ್ತು ಅದು ಟಾರಸ್.
ಯಾವ ನಕ್ಷತ್ರಪುಂಜವು ನ್ಯಾಯದ ಸ್ವರ್ಗದ ತಕ್ಕಡಿಗಳನ್ನು ಪ್ರತಿನಿಧಿಸುತ್ತದೆ? ಕರೋನಾ ಬೊರಿಯಾಲಿಸ್, ಖಡ್ಗ ಅಥವಾ ಲಿಬ್ರಾ? ಉತ್ತರ ಲಿಬ್ರಾ. ಒಬ್ಬ ಜ್ಞಾನಿ, ಅರ್ಧ ಮಾನವರ್ಧ ಕುದುರೆ ಶಿಕ್ಷಕ ಯಾವ ನಕ್ಷತ್ರದ ಮಾದರಿ? ಸ್ಯಾಜಿಟೇರಿಯಸ್, ಪೆಗಾಸಸ್ ಅಥವಾ ಸೆಂಟಾರಸ್? ಸೆಂಟಾರಸ್ ಮಾಡಿದ್ದೀರಿ. ಯಾವ ಮಸುಕಾದ ನಕ್ಷತ್ರಪುಂಜಕ್ಕೆ ರಾಣಿಯ ಸುಂದರ ಕೂದಲಿನ ಹೆಸರನ್ನು ಇಡಲಾಗಿದೆ? ಕೋಮಾ ಬೆರನಿಸಸ್, ಆಂಡ್ರೋಮೀಡಾ ಅಥವಾ ಕ್ಯಾಸಿಯೋಪಿಯಾ? ಕೋಮಾ ಬೆರನಿಸಸ್ ಭಲೆ. ಕೆಂಪಾಗಿ ಕಾಣುವ ನಕ್ಷತ್ರವು ಸಾಮಾನ್ಯವಾಗಿ ತಂಪಾದ ಹಳೆಯ ನಕ್ಷತ್ರವಾಗಿರುತ್ತದೆ. ಅದನ್ನು ಏನೆಂದು ಕರೆಯುತ್ತಾರೆ? ಒಂದು ನೀಲಿ ದೈತ್ಯ, ಒಂದು ಕೆಂಪು ದೈತ್ಯ ಅಥವಾ ಒಂದು ಬಿಳಿ ಕುಬ್ಜ? ಸರಿಯಾದ ಉತ್ತರವೆಂದರೆ ಒಂದು ಕೆಂಪು ದೈತ್ಯ. ಯಾವ ಬಹಳ ಉದ್ದವಾದ ನಕ್ಷತ್ರಪುಂಜಕ್ಕೆ ಪೌರಾಣಿಕ ನದಿಯ ಹೆಸರನ್ನು ಇಡಲಾಗಿದೆ? ಡ್ರಾಕೋ, ಹೈಡ್ರಾ ಅಥವಾ ಎರಿಡಾನಸ್? ಎರಿಡಾನಸ್. ಅದ್ಭುತ. ಬಿಗ್ ಡಿಪ್ಪರ್ ಮತ್ತು ಲಿಟಲ್ ಡಿಪ್ಪರ್ ಪ್ರತಿಯೊಂದರಲ್ಲೂ ಏಳು ನಕ್ಷತ್ರಗಳಿವೆ. ಎರಡರಲ್ಲೂ ಒಟ್ಟು ಎಷ್ಟು ನಕ್ಷತ್ರಗಳಿವೆ? ಹನ್ನೆರಡು ನಕ್ಷತ್ರಗಳು, ಹದಿನಾಲ್ಕು ನಕ್ಷತ್ರಗಳು ಅಥವಾ ಹತ್ತು ನಕ್ಷತ್ರಗಳು? ಸರಿಯಾದ ಉತ್ತರವೆಂದರೆ ಹದಿನಾಲ್ಕು ನಕ್ಷತ್ರ. ಒಂದು ಸೂಪರ್ ಜೈಂಟ್ ನಕ್ಷತ್ರವನ್ನು ಅಷ್ಟು ಸೂಪರ್ ಮಾಡುವುದು ಯಾವುದು? ಅದು ತುಂಬಾ ವೇಗವಾಗಿರುತ್ತದೆ, ಅದು ತುಂಬಾ ಹೊಳೆಯುತ್ತದೆ ಅಥವಾ ಅದು ತುಂಬಾ ದೊಡ್ಡದು? ಸರಿಯಾದ ಉತ್ತರವೆಂದರೆ ಅದು ತುಂಬಾ ದೊಡ್ಡದು. ದಕ್ಷಿಣ ಶಿಲುಬೆ ನಕ್ಷತ್ರದ ಮಾದರಿಯನ್ನು ಏನೆಂದು ಕರೆಯುತ್ತಾರೆ? ಕ್ರೋಕ್ಸಿಗ್ನಸ್ ಅಥವಾ ಡ್ರಾಕೋ? ಕ್ರಕ್ಸ್ ಸರಿ. ಯಾವ ನಕ್ಷತ್ರದ ಚಿತ್ರವು ಒಬ್ಬ ವ್ಯಕ್ತಿ ಜಾಡಿಯಿಂದ ನೀರನ್ನು ಸುರಿಯುವುದನ್ನು ತೋರಿಸುತ್ತದೆ? ಪಿಸೆಸ್, ಅಕ್ವೇರಿಯಸ್ ಅಥವಾ ಹೈಡ್ರಾ? ಅಕ್ವೇರಿಯಸ್. ನೀವು ಗೆದ್ದಿದ್ದೀರಿ.
ನಕ್ಷತ್ರದ ಮಾದರಿಯಲ್ಲಿ ಮಾದರಿಯನ್ನು ಏನೆಂದು ಕರೆಯುತ್ತಾರೆ? ಗ್ಯಾಲಕ್ಸಿ, ಉಪನಕ್ಷತ್ರ ಅಥವಾ ಆಸ್ಟೆರಿಸಂ? ಉತ್ತರ ಆಸ್ಟೆರಿಸಂ. ಜೆಮಿನಿಯಲ್ಲಿ ಎರಡು ಪ್ರಕಾಶಮಾನವಾದ ನಕ್ಷತ್ರಗಳಿವೆ, ಕ್ಯಾಸಿಯೋಪಿಯಾದಲ್ಲಿ ಐದು ಇವೆ. ಒಟ್ಟು ಎಷ್ಟು? ಆರು ನಕ್ಷತ್ರಗಳು, ಎಂಟು ನಕ್ಷತ್ರಗಳು ಅಥವಾ ಏಳು ನಕ್ಷತ್ರಗಳು? ಏಳು ನಕ್ಷತ್ರಗಳು. ಭಲೆ. ನಾವು ಚಳಿಗಾಲ ಮತ್ತು ಬೇಸಿಗೆಯಲ್ಲಿ ಬೇರೆ ಬೇರೆ ನಕ್ಷತ್ರಗಳನ್ನು ಏಕೆ ನೋಡುತ್ತೇವೆ? ನಕ್ಷತ್ರಗಳು ದೂರ ಹೋಗುತ್ತವೆ, ಭೂಮಿ ಚಲಿಸುತ್ತದೆ ಅಥವಾ ಚಂದ್ರನು ಅವುಗಳನ್ನು ತಡೆಯುತ್ತಾನೆ? ಸರಿಯಾದ ಉತ್ತರ ಭೂಮಿ ಚಲಿಸುತ್ತದೆ. ಯಾವ ರಾಶಿಯು ಪೌರಾಣಿಕ ಬಿಲ್ಲುಗಾರ? ಧನುರಾಶಿ, ಓರಿಯನ್ ಅಥವಾ ಮೇಷ? ಧನುರಾಶಿ. ಭಲೆ. ಭೂಮಿಯಿಂದ ನಕ್ಷತ್ರವು ಎಷ್ಟು ಪ್ರಕಾಶಮಾನವಾಗಿ ಕಾಣುತ್ತದೆ ಎಂಬುದನ್ನು ವಿವರಿಸುವ ಪದ ಯಾವುದು? ಆಲ್ಟಿಟ್ಯೂಡ್, ಮ್ಯಾಗ್ನಿಟ್ಯೂಡ್ ಅಥವಾ ಟೆಂಪರೇಚರ್? ಮ್ಯಾಗ್ನಿಟ್ಯೂಡ್. ನೀವು ಗೆದ್ದಿದ್ದೀರಿ. ಮುಂದಿನ ಬಾರಿ ಸಿಗೋಣ. ಹೆಚ್ಚಿನದಕ್ಕಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.